ಹಸಿವು, ಅನಕ್ಷರತೆ, ಯುದ್ಧ. ಸ್ವಾತಂತ್ರ್ಯದ ಸಮಯದಲ್ಲಿ ಭಾರತದಲ್ಲಿ ಆರ್ಥಿಕ ಖಿನ್ನತೆಗಳು ಹೆಚ್ಚಾಗಿದ್ದವು. ದೇಶವನ್ನು ಮೇಲೆತ್ತಲು ಮೊದಲ ಪ್ರಧಾನಿ ಜವಾಹರಲಾಲ್ ನೆಹರು ಪಂಚವಾರ್ಷಿಕ ಯೋಜನೆಯನ್ನು ಅಳವಡಿಸಿದರು. ಸಾವಿರದ ಒಂಬೈನೂರ ಐವತ್ತೊಂದರ ಮೊದಲ ಯೋಜನೆಯಲ್ಲಿ ಹಸಿವು ನೀಗುವುದಕ್ಕಾಗಿ ಕೃಷಿಗೆ ಆದ್ಯತೆ ಸಿಕ್ಕಿತು. ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಕೈಗಾರಿಕೆ ಪ್ರಸ್ತಾವ್ಯ. ಆದರೆ ಆ ಹೊತ್ತಿಗೆ ದೇಶಕ್ಕೆ ಅಗತ್ಯವಾಗಿರುವುದು ಕಡ್ಡಾಯ ಶಿಕ್ಷಣ. ಖಾಸಗಿ ವಲಯದಲ್ಲಿ ಬಂಡವಾಳದ ಕೊರತೆ ಇದ್ದದ್ದರಿಂದ ಸರಕಾರವು ಕಂಪನಿಗಳನ್ನು ಸ್ಥಾಪಿಸಿದ ಪರಿಣಾಮ ಉದ್ಯೋಗಗಳು ಸೃಷ್ಟಿಯಾದವು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಚೀನಾ ಯುದ್ಧವು ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಿತು. ಆಹಾರಾವಲಂಬಿಕೆ ಭಾರತ ಆಹಾರ ಧಾನ್ಯಗಳಿಗಾಗಿ ಅಮೆರಿಕವನ್ನು ಅವಲಂಬಿಸಿ ಹೈರಾಣಾಗಿತ್ತು. ಇದರ ಲಾಭ ಪಡೆದ ಅಮೆರಿಕವು ಭಾರತದ ವಿದೇಶಾಂಗ ನೀತಿಯಲ್ಲಿ ಹಸ್ತಕ್ಷೇಪ ಮಾಡಿತು. ಈ ಕಾರಣ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತೆ ಕೃಷಿಯತ್ತ ಗಮನ ಹರಿಸಿದರು. ಆಗಲೂ ಶಿಕ್ಷಣ ಮೂಲೆಗುಂಪಾಯಿತು. ವಿಜ್ಞಾನಿ ಎಂ. ಎಸ್. ಸ್ವಾಮಿನಾಥನ್ ಹೆಚ್ಚಿನ ಇಳುವರಿ ನೀಡುವ ಬೀಜಗಳನ್ನು ತಯಾರಿಸಿ ಹಸಿರು ಕ್ರಾಂತಿಗೆ ಕಾರಣವಾದದೇ ಇದ್ದಿದ್ದರೆ ಪರಿಸ್ಥಿತಿಯು ಘೋರವಾಗುತ್ತಿತ್ತು. ಹಣದುಬ್ಬರ ತುರ್ತು ಪರಿಸ್ಥಿತಿ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿ ರಫ್ತು ಉತ್ತೇಜಿಸುವುದಕ್ಕಾಗಿ ಭಾರತೀಯ ಕರೆನ್ಸಿಯನ್ನು ಶೇಕಡ ಐವತ್ತೇಳರಷ್ಟು ಅಪಮೌಲ್ಯಗೊಳಿಸಿದರು. ರೂಪಾಯಿ ಮೌಲ್ಯವು ಪ್ರತಿ ಡಾಲರಿಗೆ ನಾಲ್ಕು ಪಾಯಿಂಟ್ ಎಪ್ಪತ್ತಾರರಿಂದ ಏಳು ಪಾಯಿಂಟ್ಗೆ ಕುಸಿಯಿತು. ಇದರಿಂದ ಹಣದುಬ್ಬರವು ಮತ್ತಷ್ಟು ಹೆಚ್ಚಿತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಹದಿನಾಲ್ಕು ಖಾಸಗಿ ಬ್ಯಾಂಕುಗಳನ್ನು ರಾಷ್ಟ್ರೀಕರಣಗೊಂಡಿತು. ಇಂದಿರಾ ಹತ್ಯೆ ಬಳಿಕ ಹತ್ಯೆ ಬಳಿಕ ಪ್ರಧಾನಿಯಾದ ಮೊರಾರ್ಜಿ ದೇಸಾಯಿ ಕಪ್ಪು ಹಣ ಹತ್ತಿಕ್ಕಲು ನೋಟು ರದ್ದುಗೊಳಿಸಿದರು. ದಿವಾಳಿ ಅಂಚಿನ ದೇಶ. ಸಾವಿರದ ಒಂಬೈನೂರ ತೊಂಬತ್ತೊಂದು ಭಾರತಕ್ಕೆ ಕರಾಳ ವರ್ಷ. ಚಂದ್ರಶೇಖರ್ ಪ್ರಧಾನಿಯಾಗಿದ್ದ ಆ ಸಮಯದಲ್ಲಿ ತೈಲ ಬೆಲೆಗಳು ಗಗನಕ್ಕೇರಿತು. ಕೆಲವು ದಿನಗಳು ಆಗುವಷ್ಟೇ ಭಾರತಕ್ಕೆ ವಿದೇಶ ವಿನಿಮಯ ಕುಸಿಯಿತು. ದೇಶ ದಿವಾಳಿಯ ಅಂಚಿನಲ್ಲಿತ್ತು. ಈ ಸ್ಥಿತಿಯಲ್ಲಿ ಮೊದಲ ಬಾರಿಗೆ ಭಾರತಕ್ಕೆ ಇಪ್ಪತ್ತು ಟನ್ ಚಿನ್ನವನ್ನು ಅಡವಿಟ್ಟು ಐನೂರ ನಲವತ್ತೈದು ಕೋಟಿ ರೂಪಾಯಿ ಸಾಲ ಪಡೆಯಿತು. ಭಾರತ ಮೇಲೆದ್ದುದು ಹೇಗಿತ್ತು? ಟರ್ನಿಂಗ್ ಪಾಯಿಂಟ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪಿ. ವಿ. ನರಸಿಂಹರಾವ್ ಪ್ರಧಾನಿ ಹುದ್ದೆಯೇರಿದಾಗ ಹಣಕಾಸು ಸಚಿವ ಸ್ಥಾನದಲ್ಲಿದ್ದ ಮನಮೋಹನ್ ಸಿಂಗ್. ಆ ಕಾಲದ ದೇಶದ ಆರ್ಥಿಕತೆಯ ಅಳಿವು ಉಳಿವಿನ ಪ್ರಶ್ನೆ. ಭಾರತ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ತೆರೆದುಕೊಂಡಿತು. ಕೆಲವು ಕ್ಷೇತ್ರಗಳಲ್ಲಿ ಶೇಕಡ ನೂರರಷ್ಟು ವಿದೇಶಿ ಹೂಡಿಕೆಗೆ ಅವಕಾಶ ಕಲ್ಪಿಸುವ ಸಂಕಲ್ಪವನ್ನು ನೀಡಿತು. ಭಾರತದ ಆರ್ಥಿಕ ಬೆಳವಣಿಗೆಯ ದರವು ಶೇಕಡ ಮೂರರಿಂದ ಎಂಟಕ್ಕೇರಿತು. ಷೇರು ಮಾರುಕಟ್ಟೆಯಲ್ಲಿನ ಹೂಡಿಕೆಯು ತ್ವರಿತ ಹಣವನ್ನು ಗಳಿಸುವ ಮಾರ್ಗವೇ ಆಯಿತು. ಕೈಹಿಡಿದ ಆರ್ಥಿಕ ಸುಧಾರಣೆ. ವಾಜಪೇಯಿ ಸರ್ಕಾರದ ಅವಧಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದು ಎರಡು ಸಾವಿರದ ಬಜೆಟ್ ಅಂದಿನ ವಿತ್ತ ಸಚಿವ ಯಶವಂತ ಸಿನ್ಹಾ ಅಧಿಕಾರ ಸುಧಾರಣೆಗಳು ಮತ್ತು ಜಾಗತೀಕರಣವನ್ನು ಮತ್ತಷ್ಟು ಮುಂದಕ್ಕೆ ಕೊಂಡೊಯ್ದರು. ಸೂಕ್ತ ಬಡ್ಡಿದರ ನೀತಿಗೆ, ವಸತಿ ಕ್ಷೇತ್ರದ ಬೆಳವಣಿಗೆ, ರಸ್ತೆ ಸಂಪರ್ಕ, ಶಿಕ್ಷಣ ಮೂಲಸೌಕರ್ಯ ಉತ್ತೇಜನ ಸಿಕ್ಕಿತು. ಆರ್ಥಿಕತೆಯ ವೇಗ ಶುರು. ಎರಡು ಸಾವಿರದ ನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿಯಾದಾಗ ಜಿಡಿಪಿ ಬೆಳವಣಿಗೆ ಶೇಕಡ ಎಂಟರ ಒಂಬತ್ತಕ್ಕೆ ತಲುಪಿತು. ಭಾರತ ವಿಶ್ವದ ಅತಿ ವೇಗ ಬೆಳೆಯುವ ಆರ್ಥಿಕತೆ ಆಯಿತು. ಸಾರ್ವಜನಿಕ ವಲಯ ಕಂಪನಿಗಳ ನೇರ ಖಾಸಗೀಕರಣದ ಬದಲಿಗೆ ಸರಕಾರವು ಪಿಐಒ ಮೂಲಕ ಪಾಲು ಹೊಂದಿತು. ಸಾವಿರದ ಒಂಬೈನೂರ ಒಂಬತ್ತೊಂದರಲ್ಲಿ ಮಾಡಿದ ಸುಧಾರಣೆಗಳ ನೇರ ಪರಿಣಾಮವು ಗೋಚರಿಸಿಕೊಂಡವು. ಎರಡು ಸಾವಿರದ ಹದಿನಾಲ್ಕು ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರ ಹಿಂಪಡೆಯುವಾಗ ಭಾರತವು ವಿಶ್ವದಲ್ಲಿ ಹತ್ತನೆಯ ಅತಿದೊಡ್ಡ ಆರ್ಥಿಕತೆ ರಾಷ್ಟ್ರವಾಯಿತು. ಆಗ ದೇಶದ ಜಿಡಿಪಿ ಒಂದು ಪಾಯಿಂಟ್ ಒಂಬತ್ತು ಟ್ರಿಲಿಯನ್ ಡಾಲರ್. ಯಾವ ಬ್ರಿಟಿಷರು ತಮ್ಮ ಸಂಪನ್ಮೂಲಗಳನ್ನು ದೋಚಿದ್ದರೋ ಅದೇ ಇಂಗ್ಲೆಂಡ್ನವರು ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಿಂದಕ್ಕಿದ್ದ ಸರ್ಕಾರದ ಆರ್ಥಿಕ ನಿಲುವುಗಳನ್ನು ಕೈಹಿಡಿದವು. ಪ್ರಸ್ತುತ ಭಾರತ ಜಿಡಿಪಿ ಮೂರು ಪಾಯಿಂಟ್ ತೊಂಬತ್ತು ಐದನೇ ಅತಿದೊಡ್ಡ ಷೇರು ಮಾರುಕಟ್ಟೆ. ಕೇಂದ್ರ ಹಣಕಾಸು ಸಚಿವರ ಪ್ರಕಾರ ದೇಶದ ಜಿಡಿಪಿ ಮುಂದಿನ ಮೂರು ವರ್ಷಗಳಲ್ಲಿ ಟ್ರಿಲಿಯನ್ ಡಾಲರ್ ಮತ್ತು ಎರಡು ಸಾವಿರದ ಮೂವತ್ತರ ವೇಳೆಗೆ ಸೆವೆನ್ ಟ್ರಿಲಿಯನ್ ಡಾಲರ್ ತಲುಪಲು ನಿರೀಕ್ಷಿತವಾಯಿತು.